ಐ ಸಕ್ಕತ್ತಾಗಿ ಕಾಣ್ತದೆ ಇವತ್ತು, ಸೂಪರ್ ಕಾಣ್ತದೆ.
ಬಂದೆ ಇರು, ಬಂದೆ.
ನೀವು ಅಲ್ಲಿಂದ ತಗೋಬೇಕು.
ಇದು ಪರಂಗಿ, ನಿಂಬೆ,
ಹ್ಞೂ.
ಹಾಂ,
ಕರಿಬೇವು, ಹಳಸು, ವಾಟರ್ ಟ್ಯಾಂಕ್, ಸ್ವಿಮ್ಮಿಂಗ್ ಪೂಲು, ಏಲಕ್ಕಿ.
ಏಲಕ್ಕಿ.
ಅಣ್ಣ, ಇದು ಏಲಕ್ಕಿ ಗಿಡ, ಇದು ಮೋಸಂಬಿ ಗಿಡ, ಇದು ತಿನ್ನುವಂಥ ವೀಳ್ಯದೆಲೆ.
ಹಾಂ ಹಾಂ, ವೀಳ್ಯದೆಲೆ,
ಹಾಂ, ಇದು
ದಾಳಿಂಬೆ.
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 ಆಯ್ತಾ?
ಹ್ಞೂ
ಹಿಂಗೆ ಬನ್ನಿ.
ಅಣ್ಣ, ಇದು ಯಾವ ಥರ ಬಳೆ ಇದು?
ನೇಂದ್ರ ಬಾಳೆ ಅಣ್ಣ, ನೇಂದ್ರ ಬಾಳೆ.
ನೇಂದ್ರ ಬಳೆ. ಏನು ಸ್ಪೆಷಲ್ ಅದು?
ಬಾಳೆಕಾಯಿ ಚಿಪ್ಸು ಅಂತ ಮಾಡ್ತಾರಲ್ಲ, ಇದರಿಂದ ಮಾಡೋದು.
ಓಹೋ,
ಬಟ್ ಹಣ್ಣಾದರೆ ಇನ್ನೂ ತುಂಬ ಚೆನ್ನಾಗಿರ್ತದೆ. ಎರಡು ಹಣ್ಣು ತಿಂದರೆ ಒಂದು ಟೈಮ್ ಊಟಕ್ಕೆ ಆಗುತ್ತದು.
ಹೌದಾ? ಇದು ದಸಿ ಎಲ್ಲ ತಗೊಂಡೋಗಿ ನಾವು ಬಿತ್ತನೆ ಮಾಡ್ಕೋಬೋದಾ?
ಮಾಡ್ಬೋದು ಅಣ್ಣ, ಮಾಮೂಲಿ.
ಹಾಂ ಹಾಂ.
ಇದು ಬಂದು ಅರ್ಕ್ಲೇಸು.
ಅರಕ್ಲೇಸು, ಅರಕ್ಲೇಸು. ಹಾಂ, ಚಟಾಪಟಿಗೆ ಚಟಾಪಟಿಗೆ ಆಗುತ್ತೆ ಮನೆಗೆ ಇದು.
ಇದು ಬಂದು ಜಮ್ನೇರ್ಲೆ ಅಣ್ಣ,
ಜಮ್ನೇರ್ಲಿ.
ಜಮ್ನೇರ್ಲೆ, ಜಮ್ನೇರ್ಲೆ.
ಇದು ಜಮ್ನೇರ್ಲೆ ಅಣ್ಣ, ಜಮ್ನೇರ್ಲೆ. ಇದು ಬಂದು ಏಲಕ್ಕಿ, ಏಲಕ್ಕಿ ಬಾಳೆ.
ಅಣ್ಣ, ಇದು ಯಾವ ಥರ ತಳಿ ಇದು?
ಇದು ಪನ್ನೀರ್ ಆಪಲ್ಲು
ಪನ್ನೀರ್ ಆಪಲ್ಲು.
ಹ್ಞೂ.
ಅಂತ ಕೊಟ್ಟವ್ರೆ. ನಮಗೂ 100 100 ಏನಂತ ಗೊತ್ತಿಲ್ಲ, ಒಟ್ಟು ನೆಟ್ಟಿದ್ದೀವಿ.
ಅದು ಫಲ ಬಿಟ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ.
ಪನ್ನೀರ್ ಗೊತ್ತಾಗುತ್ತೆ. ಬಿಟ್ಟಿತ್ತು, ಹಣ್ಣು ಬಿಟ್ಟಿತ್ತು.
ಹಾಂ, ಯಾವ ಥರ ಇತ್ತು ಅದು ಟೇಸ್ಟ್?
ಪನ್ನೀರ್ ಆಪಲ್ಲು ಕೆಂಪಿತ್ತು ಅಣ್ಣ, ಪರವಾಗಿಲ್ಲ, ರುಚಿ ಚೆನ್ನಾಗಿತ್ತು.
ಕೆಂಪು. ಇದು ಬಜಾರ್ ಹೆಂಗೈತೆ ಅಣ್ಣ ಈಗ ಪೈರು?
ಪೈರು ಇದು ಪೂರ್ಣಿಮಾ ಬಂದು 1 ರೂಪಾಯಿ ಇದೆ, ಸೆಂಟೆಲ್ಲ 2.40 ಇದೆ. ಇದು ಪೂರ್ಣಿಮಾ ಗಿಡ ನಮ್ಮದೇ ಇದು.
ಈಗ ಯಾವ್ದು ನೆಟ್ರೆ ಬೆಟರು?
ಇನ್ಮೇಲೆ ನೆಟ್ಟರೆ ಸೆಂಟೆಲ್ಲ ಒಳ್ಳೇದಣ್ಣ.
ಸೆಂಟ್ ಒಳ್ಳೇದು ಅಂದರೆ ಜಾಸ್ತಿ ದುಡ್ಡು ಅಂತ ತಗೋತಾ ಇಲ್ಲ.
ಜಾಸ್ತಿ ದುಡ್ಡು ಅಂತಿಲ್ಲ, ಸೀಸನ್ ವೆರೈಟಿ. ಈ ಪೂರ್ಣಿಮಾ ಸೀಸನ್ ಮುಗೀತು, ಸೆಂಟೆಲ್ಲ ಇನ್ಮೇಲೆ ನಾಟಿ ಮಾಡ್ಬೋದಣ್ಣ.
ಹಾಂ ಹಾಂ, ಚೆನ್ನಾಗೇ ಬರ್ತಾ ಎಲ್ಲ ಬರುತ್ತಾ?
ಬರುತ್ತೆ ಅಣ್ಣ, ಬೆಳಿಬೇಕು ಅದನ್ನು.
ಅಂದರೆ ಯಾಕೆ ಭಯ ಪಡ್ತಾವ್ರೆ ಅಂತಂದರೆ ಈಗ ಮಳೆ ಏನಾರ ಊದ್ಬಿಟ್ರೆ ಅದು ಹಾಂ ಬರಲ್ಲ, ಅದಕ್ಕೋಸ್ಕರ.
ಮಳೆ ಹೋದರೆ ಪೂರ್ಣಿಮಾ ಹೂವು ಬರಲ್ಲ, ಸೆಂಟೆಲ್ಲ ಆದರೆ ಬರುತ್ತೆ. ಇದು ಮಲ್ಬೂಬಾ ಮಾವಿನ ಗಿಡ ಅಣ್ಣ, ಮಲ್ಬೂಬಾ ಭಾರಿ ಚೆನ್ನಾಗಿ ದಪ್ಪಗೆ ಚೆನ್ನಾಗಿರ್ತದೆ ಟೇಸ್ಟು.
ಮಲ್ಬೂಬ. ಓ, ಹಣ್ಣಾದ್ಮೇಲೆ ತಿಂತಾರಲ್ಲ, ಕಾಯಿಲ್ ತಿನ್ನೋದೇ ಬೇರೆ.
ಹಣ್ಣಾದ್ಮೇಲೆ ಕಾಯಿ ತಿನ್ನೋದು ಅಣ್ಣ, ಗಿಣಿ ಮಾವಿನಕಾಯಿ ಅಣ್ಣ ಇದು ಮಲ್ಬೂಬಾ.
ಹಾಂ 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 ಹಾಂ. ಆಮೇಲೆ ಸ್ನೇಹಿತರು ಕೊಟ್ರಂತೆ ಈ ಗಿಡನ. ಇದು ಯಾವ ತಳಿ ಅಂತ ಗೊತ್ತಿಲ್ಲ, ಇದು ಚಕ್ಕೆನೋ ಲವಂಗನೋ ಗಸಗಸೆನೋ ಒಂದು ಗೊತ್ತಿಲ್ಲ.
ಹ್ಞೂ, ಮರ್ತು ಬಿಟ್ಟವ್ರೆ.
ಅಲ್ಲ ಹೇಳಿದ್ರು ನನಗೆಲ್ಲ ಗಿಡಗಳು ಹಣ್ಣೊಂದು ಹೆಸರು ನೆನಪು ಮರ್ತೋಗ್ಬಿಟ್ಟಿದೆ, ಏನು ಗಿಡ ಅಂತ ಗೊತ್ತಿಲ್ಲ.
ಹಾಂ,
ಬಟ್ ನೆಟ್ಟಿದ್ದೀವಿ, ಇನ್ನು ಹಣ್ಣು ಕಾಯಿ ಏನು ಬಿಟ್ಟಿಲ್ಲ ಇದು.
ಯಾವುದು ಬಿಟ್ಟಿಲ್ಲ, ಅದರಿಂದ ಗೊತ್ತಾಗ್ತಾ ಇಲ್ಲ.
ಹಾಂ,
ಮತ್ತೆ ಎಲೆನೂ ಯಾವುದೋ ಥರ ಒಂದು ಫ್ಲೇವರ್ ಯಾವುದು ಬರ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಫ್ಲೇವರ್ ಏನು ಗೊತ್ತಾಗ್ತಾ ಇಲ್ಲ ಇದು
ಈಗ ತಾನೇ ಅಣ್ಣರು ಕಿತ್ಕೊಟ್ಟವ್ರೆ ನಮಗೆ ಸ್ಟಾರ್ ಸ್ಪೋರ್ಟ್ಸ್.
ಅಣ್ಣ. ಇದು ಶುಗರ್ಗೆ ಒಳ್ಳೇದು ಅಂತ ಹೇಳ್ತಾರೆ, ನಮಗಂತೂ ಗೊತ್ತಿಲ್ಲ. ಚೆನ್ನಾಗಿದೆ ಹಣ್ಣು, ರುಚಿ ಹುಳುಳಿ ಥರ ಇರ್ತದೆ, ಚೆನ್ನಾಗಿದೆ.
ಶುಗರ್ಗೆ ಒಳ್ಳೇದಂತೆ, ಉಳುಳಿ ಥರ. ಅಂದರೆ ಇದಕ್ಕೆ ಉಪ್ಪು ಖಾರ ಹಾಕೊಂಡು ಏನಾರ ತಿಂದರೆ ಚೆನ್ನಾಗಿರುತ್ತೆ.
ತಿಂದರೆ ಸ್ಟಾರ್ ಫ್ರೂಟ್ಸು ಚೆನ್ನಾಗಿದೆ.
ಇದು ಸ್ಟಾರ್ ಸ್ಪೋರ್ಟ್ಸ್ ಅಂತ ಗೊತ್ತಾಗೋದು ಅಣ್ಣ ಕಟ್ ಮಾಡಿದ್ಮೇಲೆ.
ಮತ್ತು ಇದು ಕೆಂಪು ಬಾಳೆ, ಇದು ಕೆಂಪು ಬಾಳೆ ತಮಿಳ್ನಾಡಿಂದ ತಂದಿರೋದು, ಭಾರಿ ಚೆನ್ನಾಗಿದೆ ಹಣ್ಣು.
ಹಾಂ ಹಾಂ ಹಾಂ.
ಅದು ಒಂದು ಹಣ್ಣು 10 ರೂಪಾಯಿ ಅದು.
ಹೇಳದ್ನಲ್ಲ, 1.5 ಕುಂಟೆ ಜಮೀನಲ್ಲಿ ಯಾವ ಥರ ಎಲ್ಲ ಎಷ್ಟೆಲ್ಲ ಸಸಿಗಳ ನೆಟ್ಟವ್ರೆ ಅಂತ ಅಂದ್ಬಿಟ್ಟು. ಸೀಪೆ ತುಂಬ ಒಳ್ಳೇದು, ಆದರೆ ಸಿಕ್ಕಾಪಟ್ಟೆ ಕೋಲ್ಡ್ ಇದು, ಹೆವಿ ತಿನ್ನಬಾರ್ದು, ಹೊಟ್ಟೆ ನೋವು ಬರುತ್ತೆ. ಲಿಮಿಟ್ಸಾಗಿ ತಿನ್ನಬೇಕು.
ಇಲ್ಲ, ಸೀಬೆ ಆಪಲ್ಗಿಂತ ಒಳ್ಳೇದು ಅಂತ ಹೇಳ್ತಾರೆ, ಸೀಬೆ ಒಳ್ಳೇದು.
ಹೌದು, ಅಂದರೆ ಸ್ವಲ್ಪ ಕೋಲ್ಡ್ ಕೋಲ್ಡು. ಇದು ಯಾವ ಗಿಡ ಅಂತ ಗೊತ್ತಿಲ್ಲ ಒಟ್ಟಿನಲ್ಲಿ. ಇದು ಒಂದು ಹಣ್ಣಿನ ಗಿಡನೇ ಅಂತೆ, ಬಟ್ ಯಾವುದು ಅಂತ ಗೊತ್ತಿಲ್ಲ ಇನ್ನೂ.
ಹಣ್ಣು ಅಂತಾನೆ ಕೊಟ್ಟರು, ಎಲ್ಲ ನೆನಪಲ್ಲಿ ಇಟ್ಕೊಳಕ್ಕಾಗಲ್ವಲ್ಲ.
ಹಾಂ ಹಾಂ,
ನಾಟಿ ಮಾಡಿದೀವಿ, ನೋಡೋಣ ಬಂದ್ಮೇಲೆ ಗೊತ್ತಾಗುತ್ತೆ.
ಅಂದರೆ ನಮಗಿಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಿರುತ್ತೆ ಅಣ್ಣ. ಇದ್ಯಾವ ಗಿಡ ಇದು? ಎಲೆಗಳೇ ಕಾಣ್ತಾ ಇಲ್ವಲ್ಲ?
ಅಣ್ಣ. ಇದು ಸೇಬನ್ ಗಿಡ ಅಣ್ಣ.
ಅಯ್ಯೋ ಅಣ್ಣ, ಎಲ್ಲ ಸೇತ್ಕೊಬಿಟ್ಟದಲ್ಲ ಅಣ್ಣ, ಎಲ್ಲನೇ ಇಲ್ಲ.
ಅಂದರೆ ಸ್ವಲ್ಪ ಸೈಡಿಗೆ ಇಟ್ಬಿಟ್ಟಿದ್ದೀನಿ. ಇದು 1.5 ಕುಂಟೆಯಿಂದ ಆಚೆ ಇಟ್ಟಿರೋದ್ರಿಂದ ನೀರು ಬಿಟ್ಟಿಲ್ಲ ಇದಕ್ಕೆ, ಅದು ಸಮಸ್ಯೆ ಆಗಿರೋದು.
ಅಣ್ಣ, ಕೆಜಿ 250 200 ಅಣ್ಣ. ಹಾಂ ಹಾಂ, ಇದು ಸ್ವಲ್ಪ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಳ್ಳಿ ಅಣ್ಣ.
ಸೇಬು ಅಣ್ಣ.
ಇದ್ರದ ಉಪ್ಪು ಗೊಬ್ಬರ ಹಾಕಿ.
ಈಗೆಲ್ಲ ನಲ್ಲಿ ಸಿಸ್ಟಮ್ ಮಾಡ್ತಾ ಇದ್ದೀನಿ ಅಣ್ಣ.
ಹಾಂ,
ಸುಮ್ಮನೆ ನೆಟ್ಟೋ ಸೈಡಲ್ಲಿ ಒಂದು ಸಾಲು ಇರಲಿ ಸಾಂಬಾರ್ಗೆ ಮತ್ತು ಖಾರ ಪುಡಿ ಸಾಮಾನ್ಯ ಅಂತ. ಎಲ್ಲ ಕೂಲಿ ಆಗಿರೋ ಗಿಡ ಅಣ್ಣ ಇದು.
ಒಟ್ಟು ಅದೆಲ್ಲ ಫಾರಮ್ ಆದರೆ ಇದು ಬೇರೆ ಜಮೀನು.
ಬೇರೆ ಇದು.
ಅವರೇ ಗಿಡ ಯಾವ ಮಾರ್ಕೆಟ್ಗೆ ಹೋದ್ರು 50-70 ಕೆಜಿ.
ನಾವೆಲ್ಲ ತಿನ್ನೋಕ್ಕೆ ಮತ್ತು ಒಣಕಾಯಿ ಅವರೆಕಾಯಿ ಮಾಡ್ಕೊತೀವಲ್ಲ ಅವರೆಕಾಳು, ಅದಕ್ಕೆ ನಮ್ಮ ಸ್ವಂತಕ್ಕೋಸ್ಕರ ಮಾಡ್ಕೊಂಡ್ರೆ ನಾವೇನು ಮಾರಕ್ಕೆ ಹೋಗಲ್ಲ ಅಣ್ಣ.
ಹಾಂ ಹಾಂ,
ಇದೆಲ್ಲ ಒಂದು 4 ಕುಂಟೆಗೆ ಹಾಕೊಂಡಿದ್ವಿ.
ಅದು ಇದು ಪ್ಯೂರು ಸೋನೆ ಅವರೆಕಾಯಿ,
ಸೋನೆ ಅವರೆಕಾಯಿ ಅಣ್ಣ, ನಾಟಿ ಅವರೇ ಅಣ್ಣ.
ನಾಟಿ ಅವರೇ.
ಇದು ನಾವು ಹಸಿಕಾಯಿ ಎಷ್ಟಾಗುತ್ತೆ ಅಷ್ಟು ತಿನ್ಕೊಂಡು ಮಿಕ್ಕಿದ್ದನ್ನ ಒಣಕಾಳು ಅಂತ ಮಡಿಕತ್ತೀವಲ್ಲ, ವರ್ಷ ಪೂರ್ತಿ ಇದನ್ನೇ ಹುರಿದವರೆಕಾಳು ಸಾಂಬಾರು, ಚಿಕ್ಕ ಅವರೆಕಾಳು ಅದು ಮಾಡಿಕೊಂಡು ನಮ್ಮ ಮನೇಲಿ ಉಪಯೋಗಿಸ್ಕೊತಾರೆ ಅಣ್ಣ.
ಹೌದು, ಅದಕ್ಕೆ ಒಂದು ಸ್ವಲ್ಪ ಪೌಡ್ರ್ ಹಾಕೊಂಡು, ಪೌಡ್ರ್ ಹಾಕೊಂಡು ಮಡಿಕೊಬಿಟ್ರೆ ಒಂದು ವರ್ಷ ಗಂಟೆಲ್ಲ ಮಡಿಕೊಬೋದು.
ಎಲ್ಲ ಒಣಗಿಸಿ ಒಣಗಿಸಿ ಇಟ್ಕೋತಾರೆ ಅಣ್ಣ ಅವಾಗವಾಗ.
ಹಾಂ
ಇದು ಸಪೋಟ ಗಿಡ ಅಣ್ಣ, ಅವರೆ ಗಿಡದೊಳಗಡೆ ನಾಟಿ ಮಾಡಿದ್ದೀವಿ.
ಹಾಂ
ಅಂದರೆ ಸೈಡ್ ಜಮೀನಲ್ಲಿ ಪೂರ ಎಲ್ಲ ಹಣ್ಣು ಗಿಡಗಳನ್ನ ಹಾಕೊಂಡಿದ್ದೀವಿ.
ಹಾಂ ಹಾಂ ಹಾಂ,
ಇದು ಸಪೋಟ, ಆ ಕಡೆ ಡ್ರ್ಯಾಗನ್ ಫ್ರೂಟ್ಸು ಎಲ್ಲ ಇದೆ, ಏಕ ಇದೆ ಲೈನ್ಗೆ. ಮತ್ತು ದ್ರಾಕ್ಷಿ ಗಿಡನೂ ಇದೆ ಆ ಕಡೆ, ದ್ರಾಕ್ಷಿನೂ ಮಾಡ್ಕೊಂಡಿದ್ದೀವಿ.
ಒಣ್ಣಲ್ಲಿ ತುಂಬ ಥರ ಹಣ್ಣಿನ ಗಿಡ ಇಟ್ಕೊಂಡಿದ್ದೀರಾ. ಹಾಂ, ಏಕೆ ಅಂತಂದರೆ ಇವತ್ತು ಮಾಮೂಲಿ ತರಕಾರಿಗಿಂತ ಫ್ರೂಟ್ಸು ಸಿಕ್ಕಾಪಟ್ಟೆ ರೇಟು ಎಲ್ಲ ಥರ.
ನಾವೇ ಬೆಳ್ಕೊಂಡು ತಿಂದರೆ ಒಳ್ಳೇದಲ್ವಣ್ಣ.
ಹೌದು.
ಕೆಂಪಣ್ಣನಿಗೆ ಕ್ಯಾಮ್ರಾ ಹ್ಯಾಂಡಲ್ ಮಾಡೋಕ್ಕೆ ಯಾರೂ ಸಪೋರ್ಟಿವ್ ಯಾರೂ ಕೊಡ್ತಾ ಇಲ್ಲ. ಹಂಗಾಗಿ ನಮ್ಮ ವಿಜಯ ಅಣ್ಣವರು ಅಲ್ಪ ಸ್ವಲ್ಪ ಮಟ್ಟದಲ್ಲಿ ಕ್ಯಾಮ್ರಾ ಹ್ಯಾಂಡಲ್ ಮಾಡಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ವಿಜಯಣ್ಣವ್ರ ತೋಟ, ಹೂ ಬೆಳೆದಿದ್ದಾರೆ. ಇದು ಪೂರ್ಣಿಮಾ ಹೂವು ನೋಡಿ.